ನೀವು ಪತ್ರಿಕೋದ್ಯಮ ಮತ್ತು ಪ್ರಕಾಶನ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬದಿಂದ ಬಂದವರು. ನೀವೊಬ್ಬರು ಪತ್ರಕರ್ತೆ ಆಗೋ ಸಾಧ್ಯತೆ ಇತ್ತು ಅಥವಾ ಒಂದು ಪ್ರಕಾಶಕರಾಗೋ ಸಾಧ್ಯತೆ ಇತ್ತು. ನೀವು ಅದನ್ನು ಬಿಟ್ಟು ಅದರ ಹೊರತಾಗಿ ಚಲನಚಿತ್ರರಂಗಕ್ಕೆ ಬಂದು ಅದನ್ನು ನಿಮ್ಮ ಕರಿಯರಾಗಿ ಮಾಡ್ಕೊಳ್ಳಿಕ್ಕೆ ಎಲ್ಲಿಂದ ಅದು ಸಾಧ್ಯವಾಯಿತು?
ಇಲ್ಲ, ಆ್ಯಕ್ಚುಲಿ ನಮ್ಮ ತಂದೆ ನಾವು ಬೆಳೆಯೋಷ್ಟು ಕಾಲೇಜಿಗೆ ಬರೋಷ್ಟೊತ್ತಿಗೆ ತುಂಬ ಹೆಸರು ಮಾಡಿದರು. ಲಂಕೇಶ್ ಪತ್ರಿಕೆ ನಿಮಗೆ ಗೊತ್ತಿರೋಂಗೆ ಹಾಟ್ ಕೇಕ್ ಥರ ಎಲ್ಲರೂ ಕಾಯೋರು. ಅದಕ್ಕೆ ಒಬ್ಬೊಬ್ಬರು ದುಡ್ಡಿಲ್ಲ ಅಂದರೆ ಮೂರು ಮೂರು ಜನ ತಗೊಂಡು ಹಂಚ್ಕೊಂಡು ಓದೋರು. ಸೊ ನಾವು ಆಮೇಲೆ ಅಪ್ಪಂದು ಸಾಹಿತ್ಯ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅವ್ರು ತುಂಬ ಒಂದು ಸಾಮಾನ್ಯ ಜನಕ್ಕೆ ಸಾಹಿತ್ಯ ಮುಟ್ಟೋ ಹಾಗೆ ಬರೆಯೋರು. ತುಂಬ ಮೇಲಿದ್ಕೊಂಡು ತುಂಬ ಬರೀ ಬುದ್ಧಿಜೀವಿಗಳು ಅಂತಲ್ಲ, ಹೌದು, ತಳವರ್ಗವರೆಗೂ ರೀಚ್ ಮಾಡೋದು.
ತಳವರ್ಗದ.
ಮಹಿಳೆಯವರು ತುಂಬ ಮಹಿಳೆಯವ್ರನ್ನ ಪ್ರೋತ್ಸಾಹ ಮಾಡಿದ್ರು. ಎಷ್ಟೊಂದು ರೈಟರ್ಸ್ ಮಹಿಳೆಯರು ಬಂದಿದ್ದಾರೆ, ಎಷ್ಟೊಂದು ದಲಿತ ರೈಟರ್ಸ್ ಆಗಲಿ, ಹಿಂದೆ ಉಳಿದವರೆಲ್ಲ ರೈಟರ್ಸ್ ಆಗಿದ್ದಾರೆ ಅಪ್ಪನ ಮೂಲಕ. ನಮಗೆ ಒಂದು ನನಗೂ ಗೌರಿಗೂ ಭಯ, ಅಪ್ಪ ಎಷ್ಟು ಹೆಸರು ಮಾಡಿದ್ಮೇಲೆ ಯಾವಾಗಲೂ ಆಲದ ಮರ ಕೆಳಗೆ ಬುಟ್ಟ ಬೆಳೆಯಲ್ಲ ಅಂತಾರಲ್ಲ, ನಾವು ಬೇರೆನೇ ತೊಗೊಂಬೋಣ. ಆಮೇಲೆ ಅಪ್ಪಂದು ಕನ್ನಡ ಕಂಪೇರ್ ಮಾಡಿದ್ರೆ ನಮ್ಮ ಕನ್ನಡ ಯಾವತ್ತು ಸಾಧ್ಯನೇ ಇಲ್ಲ ಆ ಲೆವೆಲ್ ಬರೋಕ್ಕೆ. ಸೊ ನಾವು ಮತ್ತೆ ನಾನು I was way ನನಗೆ ಇಂಗ್ಲೀಷೇ ಬರ್ತಾ ಇಲ್ಲ, 10th ಸ್ಟ್ಯಾಂಡರ್ಡ್ವರೆಗೂ ನಂಗೆ ಇಂಗ್ಲೀಷ್ ಬರ್ತಾ ಇಲ್ಲ ಸರಿಗೆ. But I was comfortable because ಓದಿ ಓದಿ ತುಂಬ ನಮ್ಮ ಎಕ್ಸ್ಪೋಸ್ ಆಗಿದ್ದು ಇಂಗ್ಲೀಷಿಗೆ ಹೊರತು. ಬಟ್ ಕನ್ನಡ ಅಂದರೂ ಅಪ್ಪನ ಲೆವೆಲ್ ನಾವು ಬರೋಕ್ಕೆ ನಮ್ಗೆ ಯಾರಿಗೂ ಇರಲಿಲ್ಲ. ಸೊ ಗೌರಿ ಅಫ್ಕೋರ್ಸ್ ಅವಳು ಜರ್ನಲಿಸಮ್ ಅಂದರೆ ಇಷ್ಟ ಆಯಿತು. ಅವಳು ಅವಾಗ ಚಿದಾನಂದ ರಾಜಘಟ್ಟ ಅಂತ ಒಬ್ಬರು ಲವ್ ಮಾಡಿದ್ರು, ಅವರು journalist, is Washington Times of India ಕೆಲಸ ಮಾಡಿದ್ರು. ಸೊ ಈ ಥರದ್ದೆಲ್ಲ ಆದಮೇಲೆ ಅವಳು ಜರ್ನಲಿಸಮ್ ತೊಗೊಂಡು, but she didn't want to Kannada journalism. So ಅಪ್ಪನ ಮತ್ತೆ ಕಂಪೇರ್ ಆಗುತ್ತೆ, ಬರವಣಿಗೆ ಒಂದು ಆರ್ಟಿಕಲ್ ಹೋದರೆ ಗ್ಯಾರಂಟಿ ಎಲ್ಲೋ ಕಂಪ್ಯಾರಿಸನ್ ಆಗುತ್ತೆ ಅಂತ ತೊಗೊಳ್ಳಿಲ್ಲ ಅವಳು. ಅವಳ ಆಸೆನೂ ಇಂಗ್ಲೀಷ್ ಇತ್ತು. ಸೊ ಅವಳು ಆ ಹಾದಿ ಇಟ್ಕೊಂಡು ಹೋದ್ಲು. ನಾನು ಅಡ್ವರ್ಟೈಸಿಂಗ್ ಮಾಡಬೇಕು ಅಂತ ನನಗೆ ತುಂಬ ಕುತೂಹಲ ಆಯಿತು. ಸೊ ಒಂದು ಕಂಪನಿಲಿ ಕೆಲಸ ಮಾಡಿ ಆಮೇಲೆ ಶುರು ಮಾಡಿಕೊಂಡೆ. ಅದು ಮಾಡ್ತಾ ಮಾಡ್ತಾ ಇದೊಂದು ಫಸ್ಟ್ ನನಗೆ ಬಂದಿದ್ದು ಎಕ್ಸ್ಪೋಜರ್ Audio ವಿಜುವಲ್ ಅಂದರೆ, ನನ್ನ ಒಂದು ಸೋಷಿಯಲ್ ಫಾರೆಸ್ಟ್ರಿ ಡಿಪಾರ್ಟ್ಮೆಂಟ್ ಇದೆ Karnataka ದಲ್ಲಿ. ಅವರು ನಮಗೊಂದು ಮಕ್ಕಳ ಇದು ಶಿಬಿರ ನಡೆಯುತ್ತೆ, ನೇಚರ್ ಕ್ಯಾಂಪ್ ಬನ್ನೇರುಘಟ್ಟದಲ್ಲಿ. ಅದು ನಂದು ಡಾಕ್ಯುಮೆಂಟ್ರಿ ಮಾಡ್ಕೊಡ್ತೀರಾ ಅಂದರು. ಸೊ ಫಸ್ಟ್ ಟೈಮ್ ನನಗೆ ಯಾರು ಅವಾಗೆಲ್ಲ VHS camera ಮದುವೆ ಗಿದ್ವೆ ಎಲ್ಲ ಮಾಡೋರು, ಅದರಲ್ಲಿ ಇಟ್ಕೊಂಡು ಕವರೇಜು.
ದೊಡ್ಡ ದೊಡ್ಡ ಟೇಪ್ಗಳದ್ದು.
ಸೊ ನಾನು ತುಂಬ ಓಕೆ ಮಾಡೋಣ ಅಂತ ಸರಿ ಅಂದ್ಬಿಟ್ಟು first documentary was that. So ನಾವೊಂದು 7-8 ಜನ ಸೇರಿಕೊಂಡು ಮಕ್ಕಳದ್ದು 2 ದಿನ ಅಲ್ಲಿದ್ದು ಮಕ್ಕಳು ಏನೇನು ಮಾಡ್ತಾರೆ ಅವ್ರದ್ದು ಫುಲ್ ಶಿಬಿರನ ಕವರ್ ಮಾಡಿ ಬಂದು ಅದು ಸ್ಕ್ರಿಪ್ಟ್ ಎಲ್ಲ ಬರೆದು ಮಾಡಿದ್ವಿ. ಸೊ ತುಂಬ ಇಷ್ಟ ಆಯಿತು. ಅಷ್ಟು ಆ ಫಸ್ಟ್ ಎಕ್ಸ್ಪೆರಿಮೆಂಟೇ ತುಂಬ ಇಷ್ಟ ಆಯಿತು. ಅಲ್ಲಿಂದ ನಾನು ಹೇಳ್ದಂಗೆ ಡಾಕ್ಯುಮೆಂಟ್ರಿ ಕಾರ್ಪೊರೇಟ್ ಮಾಡ್ಕೊಂಬಂದೆ. ಆಮೇಲೆ ಸಿನಿಮಾ, ಅಫ್ಕೋರ್ಸ್ ಸಿನಿಮಾ ಮಾಡೋದು ಇದೊಂದು ಹೇಳ್ದಂಗೆ ಒಂದು ಪಾರ್ಟ್ ಆಫ್ the journey.
ಆಯಿತು. ಬಟ್ ಅಪ್ಪ ನಾನು ತುಂಬ ಸಿನಿಮಾ ನೋಡ್ತಾಯಿದ್ವಿ. ಅಪ್ಪಂಗೆ ಇಂಟರ್ನ್ಯಾಷನಲ್ ಸಿನಿಮಾ ಅಂದರೆ ಭಾಳ ಇಷ್ಟ ಇತ್ತು. ಅಲ್ಲಿ ಚರ್ಚ್ ಸ್ಟ್ರೀಟಲ್ಲಿ ಒಂದಿತ್ತು ಒಂದು ಅಂಗಡಿ, ಅಲ್ಲಿಂದ ಬಾಡಿಗೆ ತರ್ತಾಯಿದ್ವಿ.
ಹ್ಞೂ
ಅವ್ರು ದಿನಕ್ಕೆ 100-150 ರೂಪಾಯಿ ಹಾಕೋರು. ಆಲ್ ಕಿಸ್ಲೋಸ್ಕಿ ಆಗಲಿ, ಯಾರ್ದಾರಾಗಲಿ ಅಂಥವ್ರದ್ದು ಎಲ್ಲರದನ್ನು ಸಿನಿಮಾ ಬೇಕು, ಸಿಟಿಸನ್ ಕೇನ್ ಸಹ ಇಷ್ಟೊಂದು ಸಿನಿಮಾ ಅಲ್ಲಿ ಹೋಗಿ ತಂದ್ಬಿಟ್ಟು ಇವರು ಒಂದು ವಾರ ವಾರ ಕೊಡ್ತಾನೆ ಇರಲ್ಲ ವಾಪಸ್. ನಮ್ಮ ತಂದೆ ನೋಡ್ತಾ ಇರಲ್ಲ, ಬ್ಯುಸಿ ಆಗ್ಬಿಟ್ಟು. ಕೊನೆಗೆ 1,000 ರೂಪಾಯಿ ಕೊಟ್ಟರು ಒಂದು ಸಿನಿಮಾಗೆ ಹೋಗಿ ನೋಡೋದಕ್ಕೆ.
ಹ್ಞೂ
ಸೊ ಅದಾದಮೇಲೆ ಡಿಸ್ಕಸ್ ಮಾಡ್ತಾಯಿದ್ವಿ, ಏನಾಯಿತು ಹೆಂಗಿತ್ತು ಅಂತ ಚರ್ಚೆಗಳು ಮಾಡ್ತಾಯಿದ್ವಿ ಆ ಸಿನಿಮಾ ಬಗ್ಗೆ. So that also added to this ಅಂತ.
ನಿಮ್ಮ ಹಾಗೇನೆ ನಿಮ್ಮದೇ ಕುಟುಂಬದಿಂದ ಇಂದ್ರಜಿತ್ ಲಂಕೇಶ್ ಅವ್ರು ಬರ್ತಾರೆ. ನೀವಿಬ್ಬರು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದು ಏನು ಪರಸ್ಪರ ಮಾತಾಡ್ಕೊಂಡ್ರಾ ಅಥವಾ ಫಸ್ಟ್ ನೀವು ಬಂದ್ರಾ ಆನಂತರ ಅವ್ರು ಬಂದ್ರಾ, ಹೇಗೆ ಇದು ಕೊಡುಕೊಳ್ಳೋದು ಏನಾದರೂ?
ಇಲ್ಲ ಇಲ್ಲ, ಖಂಡಿತ ನಾನು ಫಸ್ಟ್ ಬಂದಿದ್ದು, ನಾನು ಫಸ್ಟ್ ದೇವಿರಿ ಮಾಡಿದೆ.
ಹ್ಞೂ
ಅದಾಗಿ ಸುಮಾರು 4-5 ವರ್ಷ ಆದಮೇಲೆ ಅವ್ನು ಫಸ್ಟ್ ಸೆಕೆಂಡ್ ಮಾಡಿದ್ದು. ಬಟ್ ಅವನದೇ ಬೇರೆ ಥಾಟ್ ಪ್ರೋಸೆಸ್.
ಹ್ಞೂ
ಸೊ ನಾವಿಬ್ಬರು ಯಾವತ್ತೂ ಸಿನಿಮಾ ಬಗ್ಗೆ ಚರ್ಚೆ ಮಾಡಲ್ಲ, ಅಥವಾ ಯಾವ ಸಿನಿಮಾ ಮಾಡ್ತಾ ಇದ್ದೇನಂತ ಗೊತ್ತಿರಲ್ಲ ನಮಗೆ. ನಮ್ಮ ಅಕ್ಕ ನಾನು ಅದರಲ್ಲಿ ತುಂಬ ಒಟ್ಟಿಗೆ, ಯಾಕಂದರೆ ನಾನೊಂದು ಸ್ಕ್ರಿಪ್ಟ್ ಬರೆದ್ರೆ ಅವಳಿಗೆ ಕೊಡ್ತಾಯಿದ್ದೆ. ಸೊ ಅವಳು ಓದ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಥವಾ ಯಾವ ಥರ ಬೆಟ್ರ್ ಮಾಡ್ಬೋದು, ಈ ಕ್ಯಾರೆಕ್ಟರ್ ಸರಿ ಇಲ್ಲ, ಈ ಥರ ತುಂಬ ಚರ್ಚೆ ಮಾಡ್ತಾಯಿದ್ವಿ. ಸೊ ಯಾವಾಗಲೂ ನನ್ನ ಬೆನ್ನೆಲುಬಾಗಿ ಅಥವಾ ಅವಳು ಬೆನ್ನೆಲುಬಾಗಿ ನಾನಿದ್ದೆ. ಅವಳೊಂದು ಆರ್ಟಿಕಲ್ ಬರೆದ್ರೆ ಚೆನ್ನಾಗಿದೆ ನೋಡೆ ಬೇಗ ಹೇಳು ಪಬ್ಲಿಷ್ ಕಳಿಸ್ಬೇಕು ಅಂತ ಕಳ್ಸೋಳು. ಸೊ ಈ ಥರದ್ದು ನಮ್ಮಿಬ್ಬರು ಪರಸ್ಪರ ತುಂಬ ಕ್ರಿಯೇಟಿವ್ ಆಗಲಿ ಈವನ್ ಇಂಡಿವಿಜುವಲಿ ಆಗಲಿ ನಾವಿಬ್ರು ಆಡ್ತಾ. ನಾನು ಇಂದ್ರಜಿತ್ ನಾನು ಅಷ್ಟು ಇದಿರಲಿಲ್ಲ, ಅವನದೇ ಬೇರೆ. ನಾನು ಯಾವಾಗ ಹೇಳಿದ ಅವನೇ ಬೇರೆ ಬೋಟು ನಾನೇ ಬೇರೆ ಬೋಟ್ ಅಂತ. Because ನನ್ನ sensibility is different and his sensibility is different. Yeah, ಹಾಂ, ಬೇರೆ ಬೇರೆ ಥರ ಆಗುತ್ತಲ್ಲ.
ಒಂದೇ ಬಳ್ಳಿಯ ಹೂಗಳಾಗಿ ಅಕ್ಕ ತಮ್ಮ ಅಣ್ಣ ತಂಗಿ ಸಂಬಂಧಗಳು.
ಎಲ್ಲ ಮೂರು ಜನನೂ ನಾವು ಆ್ಯಕ್ಚುಲಿ ಒಂದೊಂದು ಹಾದಿ ಇಟ್ಕೊಂಡಿದ್ದೀವಿ, ಒಂದೊಂದು ಥರದಲ್ಲಿ ನಮ್ಮ ನಮ್ಮ ಹೆಸರು ಅಥವಾ ನಮ್ಮ ನಮ್ಮ ನಾವು ಏನು ಪ್ರಯತ್ನ ಪಟ್ಟಿದ್ದೀವೋ ಅದಕ್ಕೆ ಒಂದು ಎಂಡ್ ರಿಸಲ್ಟ್ ಒಂಥರ ಆಗ್ತದೆ. Plus journey is going on that way.
ನೀವು ಮೊದಲು ದೇವಿರಿ ಮಾಡಿದ್ರಿ, ಆನಂತರ ಅಲೆಮಾರಿ ಮಾಡ್ತೀರಿ ಪ್ರಕಾಶ್ ರಾಜ್ ಮತ್ತು ಭಾವನಾ ಸೇರಿಕೊಂಡು. ಅದು ಎಲ್ಲಿ ಬಂದು ಸೆಟ್ಲ್ ಆಯ್ತಾ ಅಲೆಮಾರಿ?
ಇಲ್ಲ, ಅದು ಒಂದೊಂದು ಒಂದೊಂದು ಸಿನಿಮಾನೂ ಒಂದೊಂದು ಜರ್ನಿ. ಆ್ಯಕ್ಚುಲಿ ನಾನು ಸಿನಿಮಾ ಫಸ್ಟ್ ಮಾಡಿದಾಗ ದೇವಿರಿ ನಾನು ಒಂದು ಆರ್ಟ್ ಸಿನಿಮಾ ಅಥವಾ ಕಮರ್ಷಿಯಲ್ ಸಿನಿಮಾ ಅಂತ ನೋಡಲಿಲ್ಲ, ಒಂದು ಒಳ್ಳೆಯ ಸಿನಿಮಾ ನನಗೆ ಆ್ಯಕ್ಚುಲಿ ಯಾವುದೇ ಸಿನಿಮಾ ಅಫ್ಕೋರ್ಸ್ ನನ್ನ ಸೆನ್ಸಿಬಿಲಿಟಿ is more.
ಹ್ಞೂ
ನಾನು ಏನು ಹೇಳ್ತಾರೆ ಆಲ್ ಮ್ಯಾಜಿಕ್ ನೋ ಲಾಜಿಕ್ ಅಂತ ಮಾಡೋಕ್ಕಾಗಲ್ಲ. ಒಂದು ಕಡೆ ಯಾವುದೇ ಒಂದು ಕೆಟ್ಟದ್ದು ಮಾಡಲಿ ಒಳ್ಳೇದು ಮಾಡಲಿ ಒಂದು ಸೆನ್ಸಿಬಿಲಿಟಿ ಇಟ್ಕೊಂಡು ಮಾಡ್ತೀನಿ ಸಿನಿಮಾ. ಸೊ ಅಲೆಮಾರಿನೂ ನಾನು ಆ್ಯಕ್ಚುಲಿ ದೇವಿರಿಗೂ ಮುಂಚೆ ಸ್ಕ್ರಿಪ್ಟು ನಾನು ಬರೀತಾ ಇದ್ದೆ. ದೇವಿರಿ ಬೇರೆ ಕಾರಣಕ್ಕಾಯಿತು, ಇದು ಅಲೆಮಾರಿದು ಯಾರು ಫಂಡ್ಸ್ ಸಿಕ್ಕಿರಲಿಲ್ಲ, ಫಿಲ್ಮ್ಸ್ ಡಿವಿಷನ್ ಬಂದು ಮಾಡ್ತೀವಿ ಅಂತ ಒಪ್ಕೊಂಡು ಮಾಡಿದ್ದಾಯಿತು. ಅದು ರಾಯಚೂರು ಹತ್ರ ಒಂದು ತಂಡದ ಹತ್ರ ಮಾಡಿದ್ದು, 45 ಡಿಗ್ರಿ ಹೀಟು, ಅದೇ ಒಂದು ಜರ್ನಿ ಭಾಳ.
ಹ್ಞೂ
ಆಮೇಲೆ ಅದು ಒಂದು ನಿರಾಶೆ ಅಂದರೆ ಫಿಲ್ಮ್ಸ್ ಡಿವಿಷನ್ ಹತ್ರ NFDC ಅಂತ ಇದಕ್ಕೆ ಮಾಡಿದ್ರೆ ಅವರು ಅಷ್ಟು ರಿಲೀಸ್ಗೆ ಪ್ರಾಮುಖ್ಯತೆ ಕೊಡಲ್ಲ. ಅವರು ದೂರದರ್ಶನ ಅಥವಾ ಎಲ್ಲೋ ಸ್ಕ್ರೀನಿಂಗ್ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ.
ಒಂದು ಆರ್ಕಿವ್ಸ್ ಆಗಿ ಇಟ್ಕೊಂಡ್ಬಿಡ್ತಾರೆ ಅವರು.
ಹೌದು, ಅದು ಆರ್ಕೈವ್ ಆಗಿಬಿಡುತ್ತೆ. ನಮಗೆ ರೋಡಲ್ಲಿ ಬಂದವರೆಲ್ಲ ಏನಾಯಿತು ಮೇಡಮ್ ಸಿನಿಮಾ ಬೇಕಾ ಪ್ರಚಾರ ಸಿಕ್ಕಿತ್ತು.
ಹ್ಞೂ
ಭಾವನಾ ಇದ್ದಾರೆ, ಅನುಪ್ರಭಾಕರ್ ಇದ್ದಾರೆ, ಅವಿನಾಶ್ ಇದ್ದಾರೆ, ಪ್ರಕಾಶ್ ರಾಯ್ ಇದ್ದಾರೆ. ಸೊ ಸಿನಿಮಾ ಏನಾಯಿತು ಅಂತ ಜನ ಕೇಳೋರು. ಬಟ್ ಅದನ್ನು ನಾವು ತೋರ್ಸೋಕ್ಕೆ ಎಲ್ಲೂ ಒಂದು ಅವಕಾಶನೇ ಸಿಕ್ಕಲಿಲ್ಲ. ಸೊ ಈ ಥರ ಬಾರಿ ದೂರದರ್ಶನ ಹಾಗೆ ಬಂದು ಹೋಯಿತು. ಅದಾದಮೇಲೆ ಅಫ್ಕೋರ್ಸ್ ಬಿಂಬ ಅಂತ ಸಿನಿಮಾ ಮಾಡಿದೆ. ಸೊ ಅದು ಒಂದು ಎಲ್ಲ each one is a battle and triumph. <laughs> ಎಲ್ಲದರಲ್ಲೂ ಒಂದು ತುಂಬ ಕಷ್ಟಗಳಿದೆ, ಬಟ್ ಅದು ಫೈನಲ್ ಸಿನಿಮಾ ಮುಗೀತಲ್ಲ, ಖುಷಿ ಕೊಡ್ತಲ್ಲ ಅಂತ ಒಂದು ಖುಷಿನೂ ಇದೆ ಅಷ್ಟೇ.
ಪ್ರಕಾಶ್ ರಾಜ್ ಅವ್ರ ಜೊತೆ, ಪ್ರಕಾಶ್ ರಾಜ್, ಪ್ರಕಾಶ್ ರೈ ಏನೇ ಇರಲಿ, ಅವರು ಹೇಗಿದ್ದರು ನಮ್ಮ ಕನ್ನಡಿಗರೇ, ಉತ್ತಮವಾದ ನಟ, ಶ್ರೇಷ್ಠ ನಟ ಅಂತ ಏನು ಸಂಕೋಚವಾಗಿ ನಿಸ್ಸಂಕೋಚವಾಗಿ ಹೇಳ್ಬೋದು. ಅವ್ರ ಜೊತೆ ನಿಮ್ಮ ಕೆಲಸದ ಅನುಭವಗಳು ಹೇಗಿದ್ವು?
ಇಲ್ಲ, ತುಂಬ ಅವರು ಒಂದು ಸತಿ ಒಪ್ಕೊಂಡ್ರೆ ಅಲೆಮಾರಿ ಒಂದು ಪೈಸಾ ತೊಗೊಂಡಿಲ್ಲ ಅವ್ರು ಆ್ಯಕ್ಚುಲಿ. ಅವ್ರ ಕಾರಲ್ಲೇ ಬಂದು ನಾವು ಹೋಟ್ಲ್ ಒಂದು ರೂಮ್ ಮಾಡಿದ್ವಿ ಅಷ್ಟೇ. ಅಲ್ಲೂ ಹೋಟ್ಲು ಜಾಸ್ತಿ ಇರಲಿಲ್ಲ ಆವಾಗ ರಾಯಚೂರಿನಲ್ಲಿ, ಒಂದೇ ಒಂದು ಒಳ್ಳೆ ಹೋಟ್ಲ್ ಇದ್ದಿದ್ದು. ಹೋಟ್ಲ್ ರೂಮ್ ಮಾಡಿಕೊಟ್ಟಿದ್ವಿ. ತಿಂಡಿ ಊಟ ಕೂಡ ಅವ್ರ ಹೋಟ್ಲಲ್ಲಿ ಏನೇನೋ ಮಾಡ್ಕೊಂಡು ಅವರೇ ಅಡುಗೆ ಮಾಡಿಕೊಂಡು ಒಂದು ಅವ್ರ ಟೀಮ್ ಅವರು ಇರೋರು, ಫ್ರಿಜ್ ಗಿಜ್ಜೆಲ್ಲ ತಂದುಬಿಟ್ಟಿದ್ರು. ಸೊ ಈ ಥರದ್ದು ಸಹಕರಿಸ್ಬೇಕು ಅಂದರೆ ತುಂಬ ಸಹಕರಿಸ್ತಾರೆ ಅವ್ರು. ಸಿನಿಮಾ ಇಂಟ್ರೆಸ್ಟ್ ಇದ್ದರೆ, ಇಷ್ಟ ಆದರೆ, ಸಬ್ಜೆಕ್ಟ್ ಇಷ್ಟ ಆದರೆ, ಅಥವಾ ವ್ಯಕ್ತಿತ್ವ ಒಬ್ಬರದ್ದು ಡೈರೆಕ್ಟ್ರದ್ದಾಗಲಿ ಇಷ್ಟ ಆದರೆ ಸಂಪೂರ್ಣ ಇದು ಮಾಡ್ತಾರೆ, ಕೋಆಪ್ರೇಟ್ ಮಾಡ್ತಾರೆ. But at the same time ನಾವು ಪ್ರೀತಿ ಪ್ರೇಮ ಕೆಲಸ ಮಾಡಿದ್ವಿ. ಏನೋ he continues to be my best good friend even ನಾವು. ಸೊ ಅಫ್ಕೋರ್ಸ್ ನಾನು ಅವರು ಕಾಂಜೀವರಂನ ಅವ್ರ ಜೊತೆ ನೋಡಿದಾಗ ಹತ್ಬಿಟ್ಟಿದ್ದೀನಿ ಆ ಸಿನಿಮಾ, ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಕನ್ನಡದಲ್ಲಿ ಇನ್ನೂ ಅವ್ರಿಗೆ ಒಳ್ಳೊಳ್ಳೆ ಅವಕಾಶ ಸಿಗ್ಬೋದಿತ್ತು ಅಥವಾ ಅವಕಾಶ ಕೊಡ್ಬೋದಿತ್ತು ಅಂತ ಒಂದು ಕಡೆ ಸೀಮಿತ ಆಗಿದ್ದಾರೆ ಅಲ್ಲಿ. But of course all over India is done fantastic roles and I hope he keeps on getting good roles ಅಷ್ಟೇ.
ಅಲೆಮಾರಿಯಲ್ಲಿ ಪ್ರಕಾಶ್ ರೈ ಅವ್ರದ್ದು ಪಾತ್ರ ಪೋಷಣೆ ಎಷ್ಟು ಮಟ್ಟಿಗೆ ಮಾಡೋಕ್ಕೆ ಸಾಧ್ಯ ಆಯಿತು ನಿಮಗೆ ಅಂತ?
ಇಲ್ಲ, ಅವ್ರು ನನಗೆ ಎಲ್ಲಾದ್ರೂ ನೋಡಿ, ಆ್ಯಕ್ಚುಲಿ ಅಲೆಮಾರಿಲ್ಕಿಂತ ನನಗೆ ಪ್ರೀತಿ ಪ್ರೇಮ ಪ್ರಣಯ ಅಲ್ಲಿ ತುಂಬ ಚಾಲೆಂಜಿಂಗ್ ಅನಿಸ್ತು. ಏನಾಯಿತು ಅಂದರೆ ಅನಂತ್ನಾಗ್ ಮೇನ್ ಕ್ಯಾರೆಕ್ಟ್ರು, ಅವ್ರ ಮಗನಾಗಿ ಇವರು, ಪ್ರಕಾಶ್ ಮಗನಾಗಿ ಸುನಿಲ್ ರಾವ್.
ಮೂರು ತಲೆಮಾರು.
ಸೊ ಹೌದು, ಆ ಅನಂತ್ನಾಗದು ತುಂಬ ಒಳ್ಳೆ ಕ್ಯಾರೆಕ್ಟರ್ ಬಂದಿತ್ತು. ಸುನಿಲ್ ರಾವ್ ಮೊಮ್ಮಗಂದು ತುಂಬ ಲವಲವಿಕೆಯಾಗಿ ಇದು ಮಿಡ್ಲ್ ಏನಾಯಿತು, ಆ ಒಂದು ಮಿಡ್ಲ್ ಏಜ್ನಲ್ಲಿ ಅಷ್ಟು ಎಕ್ಸೈಟ್ಮೆಂಟ್ ಇರಲ್ಲ ಲೈಫಲ್ಲಿ, ಒಂದು ಸೆಟ್ಲ್ ಆಗಿರೋವಂಥ ಜೀವನ ಅದರಲ್ಲಿ. ಸೊ ನಾನು ಅವ್ರಿಗೆ ಪ್ರಕಾಶ್ ಅವ್ರಿಗೆ ಸ್ಕ್ರಿಪ್ಟ್ ಕಳಿಸಿದಾಗ, ಏ ಇದರಲ್ಲಿ ಏನಿದೆ ನಾನೇನು ಮಾಡಬೇಕು, ಬೇರೆ ಕೈಲಿ ಮಾಡಿಸ್ಬಿಡು ಅಂತ ಅಂದರು. ಇಲ್ಲಿ ಯಾರನ್ನು ಕೇಳೋದು ಗೊತ್ತಿಲ್ಲ. ಆ ಒಂದು ಏನೋ ಸುಮಾರು ಒಂದು ಇಬ್ಬರು ಮೂರು ಜನ ಕೇಳಿದ್ವಿ, ಅದೇನೋ ಅವರು ಆಗಲಿಲ್ಲ. ಕೊನೆಗೆ ಇಲ್ಲ ಪ್ರಕಾಶ್ ನೀನೇ ಮಾಡ್ಬೇಕಾದ ರೋಲು, ಯಾಕಂದರೆ ಅಲ್ಲಿ ಆ ಮಗನ ರೋಲು ಇದೆ, ಇಲ್ಲಿ ಅಪ್ಪನ ರೋಲು ಇದೆ, ನಿನಗೆ ಮಾಡಬೇಕು ಅಂತ. ಕೊನೆಗೆ ಅವ್ರ ಹೆಂಡ್ತಿಗೆ ಅವ್ರ ತಾಯಿಗೆಲ್ಲ ಫೋನ್ ಮಾಡಿಬಿಟ್ಟೆ ನಾನು, ದಯವಿಟ್ಟು ಒಂದು ಕಡೆ <laughs> ಸ್ವಲ್ಪ ದಿನನೇ ಕಳಿಸಿ ಅವ್ರನ್ನ ಹೆಂಗಾರ ಮಾಡಿ ಒಪ್ಪಿಸಿ ಮಾಡಲಿ ಅವರು, ನನಗಿಲ್ಲಿ ಯಾರೂ ಸಿಗ್ತಾನೆ ಇಲ್ಲ ಅದಕ್ಕೆ ಆ ರೋಲ್ಗೆ. ಇಲ್ಲ ಅನಂತ್ನಾಗ್ ವಯಸ್ಸವರೇ ಸಿಕ್ಬಿಡ್ತಾರೆ, ಇಲ್ಲ ತುಂಬ ಯಂಗಾಗಿದ್ದಾರೆ ಅವರು, ಸುನಿಲ್ ರಾವ್ ಅಪ್ಪನ ರೋಲ್ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ, ನಾನು ಅಷ್ಟು ಓಲ್ಡ್ ಇಲ್ಲ ಅಂತಾರೆ. So finally I had to convince him. So finally he came and he did it. So ನನಗೆ ಅಲೆಮಾರಿಲಿ it was not a challenge. But role ನೋಡಿ ನೀವು, ಅವರು ಶಿಲ್ಪಾ ಶೆಟ್ಟಿ ಅವ್ರ ಅಪ್ಪನ ರೋಲು ಮಾಡ್ತಾರೆ, ಇನ್ನೊಬ್ರ ಜೊತೆ ಹೀರೋಯಿನ್ ಆಗಿ ಹೀರೋಯಿನ್ ಆದರೆ ಅವ್ರ ಗಂಡನ ರೋಲು ಮಾಡ್ತಾರೆ. ಎಲ್ಲ ಥರ ರೋಲ್ಗೆ ಎಕ್ಸ್ಪೆರಿಮೆಂಟ್ ಮಾಡುವಂಥ ಪ್ರಕಾಶ್ ರಾಯ್ ಆ್ಯಕ್ಚುಲಿ ಅವರು.
ಒಂದು ರೋಲ್ಗೆ ಸೀಮಿತ ಆಗಲ್ಲ ಅವರು. ನಾನು ಇದೇ ಥರ ಮಾಡ್ತೀನಿ, ನಾನು ನೆಗೆಟಿವೇ ಮಾಡ್ತೀನಿ, ನಾನು ಒಂದು ವಯಸ್ಸೇ ಮಾಡ್ತೀನಿ, ಆ ಥರ ಏನಿಲ್ಲ. So is very fluid in terms of acting and I appreciate that about it.
Alemari making ಹೇಗಿತ್ತು? ಎಷ್ಟು ದಿನಗಳು ತೊಗೊಂಡ್ರಿ ಅದು ಶೆಡ್ಯೂಲು? ಕೆಲಸಗಳು ಹೇಗಾಯಿತು?
ಅದು ಮತ್ತೆ ಟೈಟ್ ಸ್ಕೆಡ್ಯೂಲೇನೆ ತುಂಬ ಕಷ್ಟ ಇತ್ತು. ಬಟ್ ಅದರಲ್ಲಿ ಒಂದು ನನಗೆ ಇವತ್ತರೆಗೂ ನೆನಪಿರೋದು ಒಂದು ಸಂಗತಿ ಅಂದರೆ, ಸಿನಿಮಾಕ್ಕಿಂತ ಹೆಚ್ಚಾಗಿ ಸಿನಿಮಾ ಮಾಡ್ತಾ ಇರುವಾಗ ನಾವು ಎಲ್ಲ ತಂಡದವರೆಲ್ಲ ಊಟಕ್ಕೆ ಬಂದ್ಬಿಡೋರು. ನಮ್ಮದು ಮಿನಿಮಮ್ ಟೀಮ್ 25-30 ಜನ ಇಟ್ಕೊಂಡು ಹೋಗಿದ್ದೀವಿ. ನಾವು ಊಟಕ್ಕೆ ಬ್ರೇಕ್ ಕೊಟ್ಟರೆ ಒಂದು 100 ಜನ ಇರೋರು. ಎಲ್ಲಿಂದ ಊಟ ತರೋದು, ನಾನು ಬಜೆಟೇ ಇಲ್ಲ. ಕೊನೆಗೆ ಏನಪ್ಪ ಪಾಪ ಊಟ ಬೇಡ ಅನ್ನೋಕ್ಕೂ ಆಗಲ್ಲ ಹಳ್ಳಿಯವ್ರಿಗೆ, ಏನು ಮಾಡೋದು ಅಂತ ಕಷ್ಟದಲ್ಲಿ ಏನೋ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಮಾಡ್ತಾಯಿದ್ದೀವಿ. ಹೀಟ್ ಬೇರೆ, ಯಾರಿಗೂ ತಡೆಯೋಕ್ಕಾಗ್ತಿಲ್ಲ. ಬೀಜ ಇಷ್ಟವ್ರಿಗೆ ಆ ಲಂಬಾಣಿ ಡ್ರೆಸ್ ಹಾಕ್ಬಿಟ್ಟಿದ್ದೀವಿ. ಅವರು ನನಗೆಲ್ಲೋ ನಿನಗೆ ಹಳೆ ದ್ವೇಷ ಆಯಿತು ಅನಿಸುತ್ತೆ, 35 kg dress ಹಾಕ್ಸ್ಬಿಟ್ಟಿದ್ಯಾ ಈ ಶಕೆಲಿ ಅಂತ ಅವರು ಒಬ್ಬೊಬ್ರು ನಂದ್ರಲ್ಲಿದ್ದರು. ಬಟ್ ಎಲ್ಲದಕ್ಕಿಂತ ಹೆಚ್ಚು ನಮ್ಮ ಸ್ಕ್ರಿಪ್ಟ್ ಅದರಲ್ಲಿ ಒಂದು NGO ಒಂದು ಮಹಿಳೆ, ಭಾವನಾ ಕ್ಯಾರೆಕ್ಟ್ರು, ಒಂದು ಹಳ್ಳಿಗೆ ಹೋಗಿ ಅಲ್ಲಿ ನೀರಿರಲ್ಲ, ನೀರು ಒದಗಿಸ್ಕೊಡ್ತಾಳೆ ಅಂತ ಇರೋದು cinema main subject, apart from ರಾಜಕೀಯ ಅದೆಲ್ಲ ಸುತ್ತಮುತ್ತ ಇರೋದು. ಅದೇನಾಯ್ತು, ಅಲ್ಲಿ ಸ್ಕ್ರಿಪ್ಟ್ ಅಲ್ಲಿ ಇಲ್ಲಿ ಬಿದ್ದಿರೋದು ನಮ್ಮದು, ಒಬ್ರು ಅವ್ರು ಯಾರೋ ಆ್ಯಕ್ಟರ್ಸ್ ಮಾಡೋವಾಗ ಅಲ್ಲಿ ಸ್ಕ್ರಿಪ್ಟ್ ಇರೋದು. ಹಳ್ಳಿ ಹುಡುಗರು ದೊಡ್ಡವರೆಲ್ಲ ಅವಾಗವಾಗ ಕಣ್ಣು ಹಾಯಿಸಿದ್ದಾರೆ ಸ್ಕ್ರಿಪ್ಟನ್ನ.
ಹ್ಞೂ
ಅದಾದಮೇಲೆ ಒಂದಿನ ನಾನು ಶೂಟಿಂಗ್ ಮಾಡ್ತಾ ಇರುವಾಗ ಒಂದು ಸಭೆಗೆ ಬರ್ಬೇಕು ನೀವು ಇಲ್ಲಿ ಅಂದರೆ, ತಂಡದಲ್ಲೇ ಈ ಟೈಮಿಗೆ ಬಂದ್ಬಿಡಿ. ನಾನು ಏನಪ್ಪ ಯಾರೋ ಒಂಥರ ಆತಂಕ ಇರುತ್ತಲ್ಲ, ಬೇಡ ಇಲ್ಲಿ ಶೂಟಿಂಗ್ ಮಾಡಬೇಡಿ, ಯಾರೋ ಲೈಟ್ ಬಾಯ್ಸು ಇವರು ಏನೋ ಕಿರಿಕ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ನನಗೆ ಆತಂಕ. ಸರಿ ಏನಾದರೂ ಎದುರಿಸಲೇಬೇಕಲ್ಲ ಅಂತ ಹೋದೆ. ಹೋದಾಗ ಇಡೀ ಹಳ್ಳಿ ತಂಡ ಬಂದು ಕೂತಿದೆ ದೊಡ್ಡ ಆಲದ ಮರ ಕೆಳಗಡೆ. ಬಂದು ಕೂತ್ಕಾಗ, ಮೇಡಮ್ ನಾವು ನಿಮ್ಮದು ಶೂಟಿಂಗ್ ನೋಡ್ತಾ ಇದ್ದೀವಿ, ನಿಮ್ಮ ಸ್ಕ್ರಿಪ್ಟು ನೋಡಿದ್ದೀವಿ, ನೀವೇನು ಬರ್ದಿದ್ದೀರೋ ಅದೇ ಸಮಸ್ಯೆ ನಮಗೂ ಇದೆ, ಇಲ್ಲಿ ನೀರಿಲ್ಲ ನಮ್ಮದ್ರಲ್ಲಿ ತಂಡದಲ್ಲಿ, ಹೆಂಗಾರ ಮಾಡಿ ಒಂದು ಹೋಗ್ಬಿಟ್ಟು DC meet ಮಾಡಿ ಬರ್ತೀರಾ ಅಂತ ಕೇಳಿದ್ರು.
ಹ್ಞೂ
ಖಂಡಿತ ಏನಕ್ಕೆ ಮಾಡಬಾರ್ದು, ಹೋಗೋಣ ಅಂತ ಶೂಟಿಂಗಲ್ಲಿ ನೆಕ್ಸ್ಟ್ ಡೇನೇ ಅವ್ರಿಗೆ ಫೋನ್ ಮಾಡಿ ಅರ್ಲಿ ಮಾರ್ನಿಂಗೇ ಹೋಗ್ಬಿಟ್ಟು ಶೂಟಿಂಗ್ ಮುಂಚೆ ಹೋಗಿ ಅವ್ರನ್ನ ಭೇಟಿಯಾಗಿ ಬಂದೆ. ಅವ್ರು ಬರ್ತೀನಿ ವಿಸಿಟ್ ಕೊಡ್ತೀನಿ ಅಂತ DC ಅವ್ರು ನೆಕ್ಸ್ಟ್ ಡೇನೇ ಬಂದರು. ತಂಡದ ಹತ್ರ ಬಂದು ಮಾತಾಡಿಸಿ ಎಲ್ಲ ಹೋದರು. ಇಲ್ಲ ಮಾಡ್ಕೊಡ್ತೀವಿ, ಸೌಲಭ್ಯ ಮಾಡ್ಕೊಡ್ತೀವಿ ನೀರಿಗೆ ಅಂದ್ಬಿಟ್ಟು ಎಲ್ಲ ಹೋದರು. ನಾವು ಶೂಟಿಂಗ್ ಎಲ್ಲ ಮುಗಿಸಿ ಬಂದ್ವಿ. ಅಲ್ಲಿಂದ ಅಫ್ಕೋರ್ಸ್ ಸುಮಾರು ಜನ ನನಗೆ ಫೋನ್ ಮಾಡೋರು ಎಲ್ಲ ಮಾಡೋರು ಅವಾಗವಾಗ. ಇದಕ್ಕಿದ್ದಂಗೆ ಮತ್ತೆ ಒಂದು ಫೋನ್ ಬಂತು, ನೀರು ಬರ್ತಾಯಿದೆ, ನೀವು ಬಂದು ಇನಾಗ್ರೇಟ್ ಮಾಡಬೇಕು ಅಂತ.
ಹ್ಞೂ
ಸೊ ಮತ್ತೆ ಒಂದು 3-4 ಮಂತ್ಸ್ ಆದಮೇಲೆ ಆ ತಂಡಕ್ಕೆ ವಾಪಸ್ ಹೋಗಿ ನೀರನ್ನು ಇನಾಗ್ರೇಟ್ ಮಾಡಿ ಬಂದೆ. ಸೊ ಎಷ್ಟೊಂದು ಸತಿ ನಿಮ್ಮ ಸಿನಿಮಾ ಮತ್ತು ನಿಜ ಜೀವನ ಪ್ಯಾರಲಲ್ ಅಥವಾ ಏನು ಹೇಳ್ತಾರೆ, real to real, reel to reel, it become so cohesive everything ಅಂತ ಅನಿಸುತ್ತೆ.
ಅದಕ್ಕೆ ಪತ್ರಿಕೋದ್ಯಮದಲ್ಲಿ ಕೂಡ ಅಭಿವೃದ್ಧಿ ಪತ್ರಿಕೋದ್ಯಮ ಮತ್ತು ಪರಿಸರ ಪತ್ರಿಕೋದ್ಯಮ ಅಂತ ಬರುತ್ತೆ.
ಹೌದು,
ಸಿನಿಮಾದಲ್ಲಿ ನೀವು ಸಾಧಿಸ್ಬಿಟ್ರಲ್ಲ ಅಂತ ಅದು ಆಗತ್ತಾ ಅಥವಾ ನಿಮ್ಮ ಕಡೆ ಮಾತ್ರ ಸಾಧ್ಯವಾಯ್ತಾ, ಬೇರೆ ಕಡೆನೂ ನಡೀತಾ ಇದೆಯಾ?
ಇಲ್ಲ ಅದು ಆಗಬೇಕು ಅನ್ಸುತ್ತೆ. ಯಾವುದೇ ಒಂದು ಸಿನಿಮಾ ನನ್ನ ಪ್ರಕಾರ ಎಲ್ಲೋ ಒಂದು ಪರಿಣಾಮ ಬೀಳಬೇಕು ಅನಿಸುತ್ತೆ. ಅಥವಾ ಯಾರೋ ಒಬ್ರು ಕೂತಾಗ ಒಂದು ಪ್ರೇಕ್ಷಕರು ಇದು ನನ್ನ ಜೀವನ ಅಥವಾ ನನ್ನಲ್ಲೂ ಈ ಥರ ಆಗಿತ್ತು, ಈ ಒಂದು ಸನ್ನಿವೇಶ ಆಗಲಿ ಒಂದು ಸಂಗತಿ ಆಗಲಿ ಆಗಿತ್ತು ಅನ್ನೋದು ಆವಾಗಲೇ ನಾ ಸಿನಿಮಾ ಯಶಸ್ಸಾಗೋದು ಅನಿಸುತ್ತೆ.
ಹ್ಞೂ
ಎಲ್ಲ 1000 ಜನ ಅಂದೇ ಇರ್ಬೋದು, ಒಂದು ಕಡಿಮೆ ಜನ ಇದ್ದರೂ ಅವ್ರಿಗೆ ಅನ್ಸಿದ್ರೆ ಅದು ಸಿನಿಮಾ ನಮ್ಮ ಪ್ರಕಾರ ಯಶಸ್ಸಾಗಿದೆ ಅಂತ. ಅಥವಾ ಒಂದು ನಾವು ಕಲೆ ಅಂತ ಏನು ಮಾಡ್ತೀವೋ ಅದು ನಿಜ ಜೀವನದಲ್ಲಿ ಎಲ್ಲೋ ಒಂದು ಅದು ನಮ್ಮ ಸಮಾಜಕ್ಕೆ ಪರಿಣಾಮ ಬೀರಿ ಅದು ಒಳ್ಳೇದಾದರೆ ಖಂಡಿತ ಯಾಕಾಗಬಾರ್ದು ಅಂತ.
ಓಕೆ, ಬಹುಶಃ ಈಗ ಹೇಳಿದ್ದಕ್ಕೆ ನೀವು ಒಂದು ಕೌಂಟ್ರಾಗಿ ಕೇಳ್ಬೋದು ಅಂದರೆ, ಪ್ರೇಕ್ಷಕ ವರ್ಗ ಒಂದು ಪಾತ್ರವನ್ನು ತಮಗೆ ಸಮೀಕರಿಸ್ಕೊಳ್ತಾ ಹೋಗ್ತಾರೆ, ಸಿನಿಮಾ ಸಕ್ಸಸ್ ಆಗುತ್ತೆ, ಸಾಮಾಜಿಕವಾಗಿ ಪ್ರಭಾವ ಬೀರುತ್ತೆ, ಸಾಮಾಜಿಕ ಬದಲಾವಣೆಗಳಾಗ್ತವೆ, ಒಳ್ಳೊಳ್ಳೆ ಕೆಲಸಗಳಾಗ್ತವೆ. ಇವತ್ತಿನ ಚಲನಚಿತ್ರಗಳಲ್ಲಿ ಈ ಥರದ್ದು ಕೊಡುಕೊಳ್ಳುವಿಕೆ ಇಲ್ಲ. ಪಾತ್ರಗಳೇ ಬೇರೆ, ಮನೆ ನೋಡೋರೇ ಬೇರೆ, ಸಿನಿಮಾನೇ ಎಲ್ಲ ಹೋಗುತ್ತೆ, ಪ್ರೇಕ್ಷಕರೇ ಎಲ್ಲ ಹೊರಟೋಗ್ತಾರೆ. ಅವ್ರು ಇವ್ರನ್ನ ದೂಷಣೆ ಮಾಡೋದು, ಇವ್ರು ಅವ್ರನ್ನ ದೂಷಣೆ ಮಾಡೋದು, ಜನ ಚೇಂಜ್ ಕೇಳ್ತಾರೆ ಅಂತ ಅವ್ರು ಹೇಳೋದು, ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಅಂತ ಇವ್ರು ದೂಷಣೆ ಮಾಡೋದು. ಇದು ಎಲ್ಲಿ ಕರ್ಕೊಂಡು ಹೋಗುತ್ತೆ?
ಇಲ್ಲ, ಎಲ್ಲದರಲ್ಲಿ ಎಲ್ಲ ಕಲೆನಲ್ಲೂ ಆ ಥರದ್ದು ಇದ್ದೇ ಇರುತ್ತೆ, ಬರೀ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ.
ಹಾಂ,
ಇವಾಗ ನೋಡಿ ಎಲ್ಲ ಹೇಳ್ತಾರೆ ಸಿನಿಮಾದಲ್ಲಿ ನೀವು ಫೈಟಿಂಗು, ರೇಪ್ ಅಥವಾ ಸ್ಮೋಕಿಂಗ್ ತೋರಿಸ್ಬಿಟ್ರೆ ಪರಿಣಾಮ ಬೀಳುತ್ತೆ ಅಂತಾರೆ. ಆ್ಯಕ್ಚುಲಿ ನಿಜ ಜೀವನ ಇನ್ನೂ ಕ್ರೂರವಾಗಿದೆ ಅನಿಸುತ್ತೆ ನನ್ನ ಪ್ರಕಾರ. ನಡೀತಾ ಇರುವ ನೀವು ಎಷ್ಟೊಂದು ನೋಡಿದ್ರೆ ಒಂದು ಮಹಿಳೆ ಮೇಲೆ ದೌರ್ಜನ್ಯಗಳಾಗಲಿ, ಮಕ್ಕಳ ಮೇಲೆ ದೌರ್ಜನ್ಯಗಳಾಗಲಿ ನೋಡ್ತಾರೆ. ಯಾವುದೇ ಸಿನಿಮಾಲ ಆ ಕ್ರೂರತನ ನೋಡೇ ಇಲ್ಲ ನಾವು. ನಾವು ಮಾಡಿದ್ರೆ ನಮಗೆ ಹಿಂಸೆ ಆಗುತ್ತೆ ಅನಿಸ್ತು ಅನಿಸ್ತಿ. So there is not influence on movie by movies, but the same time ಒಳ್ಳೆ ಸಿನಿಮಾ ಇವಾಗಲೂ ಬರ್ತಾ ಇದೆ ಖಂಡಿತ. ಸುಮಾರು ನೀವು ಈ ಒಂದು ನೂರಾರು, ನಾವು ಕನ್ನಡದಲ್ಲಿ ಲಾಸ್ಟ್ ಇಯರ್ I think 200 ಮೇಲಾಗಿತ್ತು cinema. ಅದರಲ್ಲಿ 10, 15, 20 ಒಳ್ಳೆ ಸಿನಿಮಾ ಬಂದಿರುತ್ತೆ, ತುಂಬ ಅರ್ಥಪೂರ್ಣವಾಗಿ, ತುಂಬ ಸಮಾಜಕ್ಕೆ ಹತ್ತಿರವಾಗಿರುವಂಥ ಸಿನಿಮಾ ಅಥವಾ ಪ್ರಭಾವ ಬೀಳುವಂಥ ಸಿನಿಮಾ. ಅದಕ್ಕೆ ನಮ್ಮ ಪ್ರಾಬ್ಲಮ್ is ನಾವು ಅಷ್ಟು ಪಬ್ಲಿಸಿಟಿ ಕೊಡಲ್ಲ. ಜನ ಇಲ್ಲ ಅಂತಲ್ಲ, ನಮ್ಮಲ್ಲಿ ಟೇಸ್ಟ್ ಇರುವಂಥ ಜನ ಇಲ್ಲ ಅಥವಾ ನೋಡ್ತಾ ಇಲ್ಲ ಅಂತಲ್ಲ, ಸುಮಾರು ಜನ ತುಂಬ ಬ್ಯುಸಿ ಇರ್ತಾರೆ. ಮೊದಲೇ ಅಂದರೆ ಏನಾಗೋದು, ನೀವು ಪಕ್ಕದ ಮನೆಯವ್ರು ಅಕ್ಕದ ಮನೆ ಮಾತಾಡಿ ತುಂಬ ಚೆನ್ನಾಗಿದೆ ಅಂತೆ ನೋಡಿ ಅಂತ ಹೇಳಿ ಹೋಗುವಂಥ.
Mouth publicity.
ಹೌದು, ಮಣಿರತ್ನಂ ಸಿನಿಮಾ ಒಂದು ಬಂದಾಗ ನಾನು ಇನ್ನೂ ನೆನಪಿದೆ, ಊರ್ವಶಿ ಥಿಯೇಟ್ರಲ್ಲಿ ಫಸ್ಟ್ 3 ವೀಕ್ಸ್ ಜನನೇ ಇರಲಿಲ್ಲ.
ಹ್ಞೂ, ಓ,
ಆಮೇಲೆ 100 ದಿನ ಹೋಯ್ತು. ಕಣ್ಣತ್ತು ಮುಟ್ಟು ಮುಟ್ಟೆ ಅಲ್ಲ, ಯಾವ ಥರ ಸಿನಿಮಾ ನಂದಿತಾ ದಾಸ್ ಎಲ್ಲ ಮಾಡಿದ್ರು, ಮಾಧವನೆಲ್ಲ, ಅದರಲ್ಲಿ 100 ದಿನ ಓಡ್ತು. ಬಟ್ ಆ ಟೈಮ್ ಇತ್ತು ಅವಾಗ, ಒಂದು ಟೈಮ್ ಕೊಡೋರು ಸಿನಿಮಾ ನೋಡೋಕ್ಕೆ, ಚೆನ್ನಾಗಿದೆಯಂತೆ ಅಂತ ಮಾತಾಡಿ ಹೋಗಿ ನೋಡೋಕ್ಕೆ ಟೈಮ್ ಕೊಡೋರು. ಈಗ ಅರ್ಧ ನಡೀತಾ ಇದ್ದಾಗೆ ಫೇಸ್ಬುಕ್ಕಲ್ಲಿ ಹಾಕ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ nice, not good, they you know, and ಅದೂ ಪೇಡ್ ಇರುತ್ತೆ ಎಷ್ಟೊಂದು ಸತಿ. ಇವಾಗೆಲ್ಲ ನಿಮ್ಗೆ ಯೂಟ್ಯೂಬಲ್ಲಿ ಲೈಕ್ ಮಾಡೋಕ್ಕೂ ಪೇಡ್ ಇರುತ್ತೆ. ಸೊ ಈ ಥರದ್ದು everything has become very commercialised. So ಒಂದು ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡೋರಿಗೆ ನಾವು ಒಂದು ಲೈಕಿಗೆ 50 ಪೈಸಾ ಕೊಟ್ಟು ನಾವು ಅದನ್ನು ಮಾಡೋಕ್ಕಾಗುತ್ತಾ? ಲಕ್ಷಾನುಗಟ್ಟಲೆ ಬರೀ ಯೂಟ್ಯೂಬಲ್ಲಿ ಒಂದು ನಾವು ಟ್ರೈಲರ್ ಹಾಕಿದ್ರೆ ಅದನ್ನ ಜನ ನೋಡ್ಸೋಕ್ಕೆ ನಾವು ಒಂದು ಲಕ್ಷಾನುಗಟ್ಟಲೆ ಖರ್ಚು ಮಾಡಬೇಕು ಅಂದರೆ how is it possible? So this kind of competitive and commercialisation of art, I think ಅದು ತುಂಬ ಒಂದು ಇಂಡಿಪೆಂಡೆಂಟ್ ಮೂವಿ ಮೇಕರ್ಗೆ ತುಂಬ ಕಷ್ಟ.
ಅಫ್ಕೋರ್ಸ್ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಮಾಡ್ಬೋದು ಅದು, ಅಥವಾ ದೊಡ್ಡ ದೊಡ್ಡ ಸ್ಟಾರ್ಸಿಗೆ ಅವೆಲ್ಲ ಬೇಡ, ಅವ್ರು ಹಾಗೆ ಪಾಪ್ಯುಲಾರಿಟಿ ಇರುತ್ತೆ ನೋಡ್ತಾರೆ. ಬಟ್ ಒಂದು ಯಾವುದೇ ಒಂದು ಹೊಸಬರನ್ನ ಹಾಕ್ಕೊಂಡು ಒಂದು ಅರ್ಥಪೂರ್ಣವಾದ ಸಿನಿಮಾ ಮಾಡಿದೀವಿ ಅಂದರೆ ಹೇಗೆ ರೀಚ್ ಮಾಡಿಸೋದು, ಅದು ತುಂಬ ಕಷ್ಟ ಆಗಿದೆ, ತುಂಬ ಚಾಲೆಂಜಿಂಗ್ ಆಗಿದೆ. OTT ಯಾರು ತೊಗೊಳಲ್ಲ, ಥಿಯೇಟ್ರಲ್ಲಿ ಕಷ್ಟ ಸಿಗೋಕ್ಕೆ, ಒಂದು ಎರಡು ಶೋ ಕೊಡ್ತಾರೆ, ಕೊನೆಗೆ ಹಾಕಿರೋ ದುಡ್ಡು ಹೇಗೆ ಬರುತ್ತೆ? Because cinema should be a business apart from art. ಇಲ್ದಿರೇ ಮಾಡೋಕ್ಕಾಗಲ್ಲ ಸಿನಿಮಾನ, ತುಂಬ ಕಷ್ಟ ಇದೆ.
ನೀವು ವ್ಯೂಸ್ ಬಗ್ಗೆ ಹೇಳ್ತಾ ಇದ್ರಿ, ಮತ್ತು ಯೂಟ್ಯೂಬ್ ಆಗ್ಬೋದು, OTT platform ಆಗ್ಬೋದು. ಎಗೈನ್ ನಾವೇನಕ್ಕೆ ಬರ್ತೀವಿ, TRP ಅಂತ ಬರ್ತೀವಿ.
ಹಾಂ,
ಸೀರಿಯಲ್ಗೆ ಬಂದ ತಕ್ಷಣ ನೀವು ಸೀರಿಯಲ್ ಮಾಡಿದಿರಿ, ನೀ ನಡೆಯುವ ಹಾದಿಯಲ್ಲಿ ಮತ್ತು ಇನ್ನೊಂದು ಶ್ರೀಮತಿ, ಒಂದಷ್ಟು 100 ಕಂತುಗಳನ್ನು ದಾಟಿದೆ ಅದು.
ಯಾ, ಬಟ್ <laughs> ಹೌದು, ಶ್ರೀಮತಿ, ನನ್ನ ಪ್ರೀತಿಯ ಶ್ರೀಮತಿ.
ಅದರದ್ದು ಮೇಕಿಂಗ್ ಬಗ್ಗೆ ಮಾತಾಡ್ತಾ ಮುಂಚೆ ಈಗ TRP ನೀವು ಹೇಳ್ತಾ ಇದ್ರಲ್ಲ, ಇದು ಸಾಕಷ್ಟು ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಅದು ಸತ್ಯನ ಸುಳ್ಳ?
TV ನನಗೆ ಅಷ್ಟು ಹೊಂದಾಣಿಕೆ ಆಗಲಿಲ್ಲ ಆ್ಯಕ್ಚುಲಿ.
ಹಾಂ, ನೀವು ನಡೆಯುವ ಹಾದಿಯಲ್ಲಿ ಸೀರಿಯಲ್ ಇಲ್ಲ.
ನಾನು ಸೀರಿಯಲ್ಲು ಇಲ್ಲ, ಅಲ್ಲಿ ಮಾಡಿದಾಗಲೂ ನಾನು ಭಾಳ ಆ್ಯಕ್ಚುಲಿ ಯಾವುದೋ ಒಂದು ಅತ್ತೆ ಸೊಸೆ ಗೋಳು, ಸಣ್ಣ ಪುಟ್ಟ ಜಗಳ ಅದು ಮಾಡಲಿಲ್ಲ ನಾನು. ಮೂರು ಮಹಿಳೆ ಪಾತ್ರ ಇಟ್ಕೊಂಡು ಮೂರು ಜನಕ್ಕೂ ಒಂದು ಕೆರಿಯರ್ ಕೊಟ್ಟೆ. ಒಬ್ಬರು ಲಾಯರು, ಒಬ್ಬರು ಟೀಚರು, ಆ ಥರ ಒಂದು ಅವ್ರಿಗೆ ಒಂದು ಅವ್ರ ಜೀವನದಲ್ಲಿ ಏನೋ ಮಾಡ್ತಾರೆ, not just ಅತ್ತೆ ಸೊಸೆ ಅಥವಾ ಅಡುಗೆ ಸರಿ ಮಾಡಲ್ಲ ಆ ಥರ ಕೊಡಲಿಲ್ಲ ನಾನು. ಮೂರು ಹೆಣ್ಮಕ್ಳಿದ್ದು, ಆಮೇಲೆ ತಾಯಿ ಒಂದು ಪಾತ್ರ ಇತ್ತು, ಅವ್ರೂ ಭಾಳ ಏನೋ ತುಂಬ ಲವಲವಿಕೆಯಿಂದ ತುಂಬ ಒಂದು ಅರ್ಥಪೂರ್ಣವಾಗಿ ಮಾಡಿದ್ವಿ. ಅವ್ರಿಗೂ ಒಂದು ಜೀವನ, ಅವ್ರಿಗೂ ವಯಸ್ಸಾಗಿದೆ, ಪ್ಲಸ್ ಈ ಲಾಫಿಂಗ್ ಕ್ಲಬ್ಗೆ ಹೋಗ್ತಾರೆ, ಈ ಥರದ್ದೆಲ್ಲ ಒಂದು ಇಟ್ಕೊಂಡು ಮಾಡಿದ್ವಿ. ಸೊ ನನ್ನ ಪ್ರಕಾರ ತುಂಬ ನನಗೆ ರೆಗ್ಯುಲರ್ ಮಾಡೋಕ್ಕೆ ಬರಲಿಲ್ಲ ಆ್ಯಕ್ಚುಲಿ. ನಾನು ಆ ಥರದ್ದು ನಂದು ವ್ಯಕ್ತಿತ್ವ ಬಿಟ್ಟು ಒಂದು ಇಂಡಿಪೆಂಡೆನ್ಸ್ ಅಥವಾ ಒಂದು ಗೌರವ ಬಿಟ್ಟು ಮಾಡೋಕ್ಕೆ ಕಷ್ಟ ಇದೆ ನನ್ನ ಸಬ್ಜೆಕ್ಟ್ಸ್ನ. ಸೊ ಬಟ್ ಅಂದರೂ ಚೆನ್ನಾಗಿ ಇಷ್ಟಪಟ್ಟರು ಜನ ಆವಾಗ. ಬಟ್ ಕಸ್ತೂರಿ ಅವಾಗ ನಮಗೆ ಸಿಕ್ಕಿದ್ದೆ 100 ಎಪಿಸೋಡ್ ಅಂತ ಆ ಟೈಮಲ್ಲಿ. ಸೊ 100 ಎಪಿಸೋಡ್ ಮುಗಿಸಿದ್ವಿ. ನನ್ನ ಪ್ರೀತಿಯ ಶ್ರೀಮತಿ ಇನ್ನೊಂದು ಥರ ಅದಾಯಿತು. ಪ್ರತಿ ವಾರ ಒಂದ್ಸತಿ ಇನ್ನೂ ಏನು ಮಾಡಬೇಕು, ಇದು ಅದು ತುಂಬ ಚಾಲೆಂಜಿಂಗು. ಕೊನೆಗೆ ನಮ್ಮ ರೈಟ್ರ ಜೊತೆನೂ ಅಷ್ಟೇ ನನಗೆ ಚಾಲೆಂಜಿಂಗು, ಯಾಕಂದರೆ ನನಗೆ ಆ ಸ್ಪೀಡ್ ಆಫ್ ಸೀರಿಯಲ್ ಸರಿ ಹೋಗ್ತಿರ್ಲಿಲ್ಲ. ನಾನು ಓದ್ತಾ ಇದ್ದಾಗ ಇದು ಬರ್ಬೋದಿತ್ತಲ್ಲ, 3 ಪೇಜ್ ಆದಮೇಲೆ ಇರದೆ ಇದೆ ಮೇಡಮ್ ಅನ್ನೋರು. So that time they would draw out. So ಈ ಥರದ ಬೇರೆ ಬೇರೆ cinema is a different medium and of course television is different medium. ಅದರಲ್ಲಿ ಸಕ್ಸಸ್ ಆಗಿ ಸಾವಿರಾರು ಮಾಡಿರೋ ಬಗ್ಗೆ ಖಂಡಿತ ನನಗೆ ಹೆಮ್ಮೆ ಇದೆ, ಯಾಕಂದರೆ ಅದು ತುಂಬ ಸಿನಿಮಾಕ್ಕಿಂತ ಚಾಲೆಂಜಿಂಗ್ ಇನ್ಫ್ಯಾಕ್ಟ್. ಆಮೇಲೆ TRP ಅನ್ನೋದೊಂದು ಇವಾಗಿಂದ ವಿವಾದ, ನಂದ್ರಲ್ಲಿ ಆ ಥರ ಎಲ್ಲ ಇರಲಿಲ್ಲ. ಆ ಟೈಮಲ್ಲಿ ಏನು TRP ಬಂತು ಅದನ್ನು ಒಪ್ಕೊಂಡು ಅವರು ಹೇಳಿದ್ರು. ಸೊ ಇವಾಗಿಂದ of course lot of ಏನೋ ತುಂಬ ರಾಜಕೀಯ ನಡೀತಾ ಇದೆ ಅದ್ರ ಬಗ್ಗೆ, ದುಡ್ಡು ಕೊಟ್ಟು TRP ಅಥವಾ ಅದೆಲ್ಲ ಮಾಡ್ತಾರೆ. ಅದೇ ಎಲ್ಲ ಸೇಮ್ ಲೆವೆಲಲ್ಲಿ ಹೋಗ್ತಾ ಇದೆ, everything has become commercialised.
ನೀವು ಸೀರಿಯಲ್ ಬಗ್ಗೆ ಹೇಳ್ತಾ ಇದ್ದೀವಿ, ಈಗ ಮಾತಾಡ್ತಾ ಇದ್ದೀವಿ. ಸಿನಿಮಾಗಿಂತ ಇವತ್ತು ಧಾರಾವಾಹಿಗಳು ಸಾಕಷ್ಟು ಪ್ರಭಾವ ಮಾಡ್ತಾಯಿದೆ, ದುಡ್ಡು ಮಾಡ್ತಿದೆ, ಹೆಸರು ಮಾಡ್ತಿದೆ, ಕಲಾವಿದರು ಬೆಳೀತಿದ್ದಾರೆ. ಈ ಸಂದರ್ಭದಲ್ಲಿ ನೀವು ಮತ್ತೆ ಸೀರಿಯಲ್ ಕಡೆ
<laughs> ಇಲ್ಲ, ಸಬ್ಜೆಕ್ಟ್ ಮೇಲೆ ಅಫ್ಕೋರ್ಸ್ ನನಗೆ ಆಫ್ the beat ಮತ್ತು ರೆಗ್ಯುಲರ್ ಒಂದು ಮಾಡಿ ಅಥವಾ ಭೂತ ಪ್ರೇತ ಅಂದ್ರೆ ಆಗಲ್ಲ ನನಗೆ ಸ್ವಲ್ಪ, ಅಥವಾ ಈ ತುಂಬ ಸಂಪ್ರದಾಯ ಅಂದರೆ ಆಗಲ್ಲ ಅಂತಲ್ಲ, ಸಂಪ್ರದಾಯದಲ್ಲಿ ಒಂದು ಇದಿರಬೇಕು, ಒಂದು ವಿಶೇಷಣ ಇರಬೇಕು, ಒಂದು ಮಹಿಳೆಯವ್ರನ್ನೆಲ್ಲೂ ತುಂಬ ಕೆಳ ರೀತಿಲಿ ನೋಡಬಾರ್ದು, ಆಮೇಲೆ ಅವಳಿಗೊಂದು ವ್ಯಕ್ತಿತ್ವ ಇರಬೇಕು, ಅವಳಿಗೊಂದು ಸ್ವಾತಂತ್ರ್ಯ, ಸ್ವಾಭಿಮಾನ ಇವೆಲ್ಲ ಇಟ್ಕೊಂಡು ಮಾಡಿ ಅಂದರೆ ಖಂಡಿತ ಮಾಡ್ತೀನಿ. ಸೊ ನೀವು ಹೇಳ್ತೀವಿ ಸಿನಿಮಾ, ನೀವು ಹೇಳ್ದಂಗೆ ಕರೆಕ್ಟು. ಸಿನಿಮಾ ನಾವು ಥಿಯೇಟ್ರಲ್ಲಿ ಇಷ್ಟು ಜನಕ್ಕೆ ರೀಚ್ ಆಗ್ಬೋದು, TV ಪ್ರತಿಯೊಂದು ಮನೆಗೂ ಹೋಗ್ತಾ ಇದೆ, ಹಳ್ಳಿ ಹಳ್ಳಿ ಸ್ಮಾಲ್ ಹಳ್ಳಿಲೂ ನೋಡ್ತಾ ಇರ್ತಾರೆ. ಅಲ್ಲಿಗೆ ಒಂದು ನಾವೊಂದು ಮಹಿಳೆ ಮೇಲೆ ಒಂದು ಪ್ರಭಾವ ಬೀಳಂಗಿದ್ರೆ, ಒಂದು ಶಕ್ತಿ ಕೊಡಂಗಿದ್ರೆ, ಒಂದು ಅವಳಿಗೊಂದು ಆಸೆ ಅಥವಾ ಹುಮ್ಮಸ್ ಕೊಡಂಗಿದ್ರೆ ಯಾಕೆ ಮಾಡಬಾರ್ದು? ಅವಳನ್ನು ಬರೀ ಸೀಮಿತವಾಗಿ ಅಡುಗೆ ಮನೆ ಅದನ್ನೇ ಸುತ್ತ ಯಾಕೆ ಇಡಬೇಕು ಅಂತ ನನ್ನ ಕ್ವಶನ್.
ನಿರ್ದೇಶಕರಾಗಿ ನೀವು ರೆಡಿ ಇದ್ದೀರಿ, ಕತೆಗಾರರು ಬರ್ತಾರೆ, ಕ್ಯಾಮ್ರಾಮನ್ನು, ಟೆಕ್ನಿಷಿಯನ್ಸ್ ಎಲ್ಲ ಸಿಗ್ತಾರೆ ಇದನ್ನು ಮಾಡಲಿಕ್ಕೆ. ಚಾನೆಲ್ ಹೊಣೆಗಾರಿಕೆ ಏನು ಇರಲಿ?
ನಾನು ಹೆಚ್ಚಾಗಿ ಅಪ್ರೋಚ್ ಮಾಡಿಲ್ಲ ಆ ಥರ ಚಾನಲ್ಗೆ. ಸೊ ಅವ್ರ ಬಗ್ಗೆ ನಾನು ಹೇಳೋಕ್ಕೆ ಈಗ ಕರೆಕ್ಟ್ ಇರಲ್ಲ ಅದು. ಅಫ್ಕೋರ್ಸ್ ತೊಗೊಂಡೋದ್ರೆ ಒಪ್ಕೊತಾರೇನೋ ಗೊತ್ತಿಲ್ಲ, but again there is challenging. ಅಲ್ಲಿ ಈ ಥರ ಮಾಡಿ ಆ ಥರ ಮಾಡಿ ಅಂತ ಹೇಳೋದು ತುಂಬ ಇದೆ. ಆ ಚೌಕಟ್ಟಲ್ಲೇ ಮಾಡಬೇಕು. Because ಅವ್ರು ಅಫ್ಕೋರ್ಸ್ ಅವ್ರು ನಾನು ತಪ್ಪು ಅಂತ ಹೇಳ್ತಿಲ್ಲ, ಅವ್ರಿಗೆ ಗೊತ್ತಿದೆ ಯಾವುದು ಮಾರ್ಕೆಟಿಂಗ್ ಯಾವ್ದು ಆಗ್ತಾ ಇದೆ, ಯಾವ್ದು ರೀಚ್ ಆಗ್ತಾ ಇದೆ ಅಂತ.
ಮಾರ್ಕೆಟಿಂಗ್,
So that is their prerogative. But just for that ನಾನು ಇವಾಗ ಸಿನಿಮಾ ಕೂಡ ಆಗಲಿ ಇವತ್ತವರೆಗೂ ರೀಮೇಕ್ ಮಾಡಿಲ್ಲ ನಾನು. ಸುಮಾರು ಆಫರ್ ಬಂತು ನನಗೆ ರೀಮೇಕ್ ಮಾಡಿ ಅಂತ, ನನಗೆಲ್ಲೋ ಸರಿ ಹೋಗಲಿಲ್ಲ. ನಮ್ಮ ಕತೆ ಇರೋವಾಗ ಯಾಕೆ ರೀಮೇಕ್ ಮಾಡಬೇಕು? ಅಥವಾ ರೀಮೇಕ್ ಮಾಡಿದಾಗ್ಲೂ ನಾವು ಒಂದು ನೇಟಿವಿಟಿ ತರಲ್ಲ. ತಮಿಳ್ ಸಿನಿಮಾ ನೋಡಿ, ತಮಿಳಲ್ಲಿ ನೋಡಿದ್ರೆ ನಮಗೆ ಬೇರೆ ಅದನ್ನು ಒಪ್ಕೊತೀವಿ. ಅದೇ ಥರದ್ದು ನಾವು ತಂದು ಕನ್ನಡದಲ್ಲಿ ಮಾಡಿದ್ರೆ ಕನ್ನಡದವ್ರ ಮಾತಾಡಲ್ವಲ್ಲ, ಆ ಥರ ಸಂಪ್ರದಾಯ ಇಲ್ವಲ್ಲ, ಆ ಬಟ್ಟೆ ಹಾಕೊಳ್ಳಲ್ವಲ್ಲ, ಯಾಕೆ ಈ ಥರ ಮಾಡ್ತಾರೆ ಅನ್ಸ್ಬಿಡುತ್ತೆ. So this kind of nativity ನಾವು ಕಳ್ಕೊಬಾರ್ದು ಎಲ್ಲ ಒಂದು ಕಡೆ. ಯಾಕಂದರೆ ಈಚ್ 100 ಕಿಲೋಮೀಟ್ರ್ ಆದಮೇಲೆ ನಿಮ್ಗೆ ಗೊತ್ತಿದೆ ನಮ್ಮ ದೇಶ ಬೇರೆ ಬೇರೆ, ಊಟದ್ದಾಗಲಿ ಒಂದು ಎಲ್ಲ ಭಾಷೆ ಆಗಲಿ ಶೈಲಿ ಆಗಲಿ ಎಲ್ಲದೂ ವಿಭಿನ್ನವಾಗಿ ಹೋಗ್ತಾ ಇದೆ.
ಭಾಷೆ, ಶೈಲಿ.
And that's the beauty of this country. ಅದನ್ನು ನಾವೆಲ್ಲ ಉಳಿಸ್ಕೋಬೇಕು ಅನಿಸುತ್ತೆ.